ಮತ್ತು ಶಾಸಕರು, ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಮಾಜಿ ಶಾಸಕರು, ಜೆಡಿಎಸ್ ಪಕ್ಷದ ಗೌರವಾನ್ವಿತ ಮಾಜಿ ಶಾಸಕರು, ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಾ ಮಾಡಿರ್ತಕ್ಕಂಥ ಎರಡೂ ಪಕ್ಷದ ಅಭ್ಯರ್ಥಿಗಳಿದ್ದಂಥ ಆತ್ಮೀಯ ಬಂಧುಗಳು ಮತ್ತು ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಬಡವರ ಕಲ್ಯಾಣ, ದೇಶದ ರಕ್ಷಣೆ, ಅನೇಕ ವರ್ಷಗಳಿಂದ 2014ಕ್ಕಿಂತ ಪೂರ್ವದಲ್ಲಿ ಜಗತ್ತಿನಲ್ಲಿ ಭಾರತಕ್ಕಿದ್ದಂಥ ಸ್ಥಾನಮಾನ, ಕಳೆದ 10 ವರ್ಷದಲ್ಲಿ ಭಾರತಕ್ಕೆ ಸಿಕ್ಕಿರ್ತಕ್ಕಂಥ ಗೌರವ, ಜಗತ್ತಿನಲ್ಲಿ 5ನೇ ಶ್ರೀಮಂತರ ಸಾಲಿನಲ್ಲಿ ಬಂದು ನಿಂತಿರ್ತಕ್ಕಂಥ ಭಾರತ, ಈ ಎಲ್ಲ ಬದಲಾವಣೆಗೆ ಕಾರಣೀಕರ್ತರಾಗಿರ್ತಕ್ಕಂಥ, ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ NDA ನೇತೃತ್ವದ ಒಂದು ಸರ್ಕಾರದ ನರೇಂದ್ರ ಮೋದಿಯವರ ಪ್ರಾಮಾಣಿಕತೆ, ದೂರದೃಷ್ಟಿ, ಅವರ ಒಂದು ಇಚ್ಛಾಶಕ್ತಿ, ಪರಿಶ್ರಮ, ಇದರಿಂದ ದೇಶದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯನ್ನ ನೋಡಿ ದೇಶದಲ್ಲಿ ಜನ ಇವತ್ತು ಒಕ್ಕೊರಲಿಂದ ದೇಶದ ರಕ್ಷಣೆ, ದೇಶದ ಹಿತವನ್ನ ಕಾಯ್ತಕ್ಕಂಥ ಕೆಲಸ ಮೋದಿಯವರು ಮಾಡ್ತಾರ. ಹೀಗಾಗಿ ಮೂರನೇ ಬಾರಿಗೆ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಕಾರಣದಿಂದ ದೇಶದ ಜನ ಇವತ್ತ ತುದಿಗಾಲ ಮೇಲೆ ನಿಂತಿದ್ದಾರೆ. ಈ ಅನೇಕ ರಾಜಕೀಯ ಪಕ್ಷಗಳು, ಭಾರತೀಯ ಜನತಾ ಪಕ್ಷ ಅಂದ್ರೆ ಒಂದು ವಿಶ್ವಾಸಕ್ಕೆ ಅರ್ಹವಾಗಿರ್ತಕ್ಕಂಥ ಒಂದು ಪಕ್ಷ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು 13 ಪಕ್ಷಗಳನ್ನ ಒಗ್ಗೂಡಿಸಿಕೊಂಡು ದೇಶದಲ್ಲಿ ಒಂದು ಉತ್ತಮ ಆಡಳಿತವನ್ನ ನೀಡಿರ್ತಕ್ಕಂಥದ್ದು. ಕಳೆದ 10 ವರ್ಷದಲ್ಲಿ ನಮಗೆ ಸ್ಪಷ್ಟವಾಗಿ ಬಹುಮತ ಸಿಕ್ಕರೂ ಕೂಡ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಪಕ್ಷಗಳನ್ನು ಕೂಡ ಕಡೆಗಣಿಸಬಾರ್ದು ಅಂತ ಹೇಳಿ ಅವರೆಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತವನ್ನ ನೀಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಪಕ್ಷ ಸುದೀರ್ಘ ದೇಶದ 65 ವರ್ಷ ಆಡಳಿತ ಮಾಡಿ ತಮ್ಮ ಸಮಯಕ್ಕೆ ಬೇಕಾದವರನ್ನ ಬಳಸಿಕೊಂಡು ಬಿಟ್ಟಿರ್ತಕ್ಕಂಥ ಉದಾಹರಣೆಗಳು. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕಂದ್ರೆ ಒಂದು ವಿಶ್ವಾಸ ಇದ್ದಂತ ಒಂದು ರಾಷ್ಟ್ರೀಯ ಪಕ್ಷ ಅನ್ನುವಂಥ ಕಾರಣದಿಂದ ಸನ್ಮಾನ್ಯ ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ HD Deve Gowda ಸಾಹೇಬರು ಈ ದೇಶದ ರಕ್ಷಣೆ, ಈ ದೇಶದ ಹಿತವನ್ನ ಕಾಯ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಹೀಗಾಗಿ ನಾನು NDA ಜೊತೆ ಸೇರಬೇಕು ಅನ್ನುವಂತ ಒಂದು ನಿರ್ಣಯವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಜೆಡಿಎಸ್ ಪಕ್ಷ ಹಿಂದೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಒಂದು ಉತ್ತಮವನ್ನ ಆಡಳಿತವನ್ನು ನೀಡಿರ್ತಕ್ಕಂಥ ಎರಡೂ ಪಕ್ಷಗಳು ಒಗ್ಗೂಡಿ ಹಿಂದೆ ಎಮರ್ಜೆನ್ಸಿ ತಂದಂತ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ವನ್ನ ಸರ್ಕಾರದಿಂದ ಕಿತ್ತೊಗಿಬೇಕಂತ ಹೇಳಿ ಎಲ್ಲ ಪಕ್ಷಗಳ ಒಗ್ಗೂಡಿ ಅವತ್ತು ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ದೇಶದಲ್ಲಿ ಸುದೀರ್ಘ ಹೋರಾಟವನ್ನ ಮಾಡಿ ಅವತ್ತು ಅಧಿಕಾರಕ್ಕೆ ಬಂದು ಆಡಳಿತವನ್ನ ನೀಡಿರ್ತಕ್ಕಂಥದ್ದು.
ಈ ಒಂದು 2024ನೇ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ಇವತ್ತು ಮೈತ್ರಿಕೂಟದ ಲೋಕಸಭೆ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡುವ ಕುರಿತು ಇವತ್ತು ತಮ್ಮೆಲ್ಲರ ಆಗಮನ ಮಾಡಿದ್ದೀವಿ. ಈಗಾಗಲೇ ನಿಮ್ಮ ಬಿಜೆಪಿ ಅಧ್ಯಕ್ಷರು ಹೇಳಿದಂಗೆ ಎರಡು ಪಕ್ಷಗಳು ಜಂಟಿಯಾಗಿ ಕೆಲಸ ಮಾಡುವಂತ ಒಂದು ಒಳ್ಳೆಯ ಸಮಯ ಈಗ ಬಂದಿದೆ. ಇದು ಲಾಸ್ಟ್ ಟೈಮ್ನೇ ಆಗ್ಬೇಕಾಗಿತ್ತು. ಯಾಕಂದ್ರೆ ಜನತಾ ಪಾರ್ಟಿ ಬಿಜೆಪಿ ಇದು ಒಂದೇ ಮುಖದ ಎರಡು ನಾಣ್ಯಗಳಿದ್ದಂಗೆ. ಹಿಂದೆ ಇಲ್ಲಿ ಬೆಳೆದಂತ ಎಲ್ಲ ನಾಯಕರುಗಳು ಇವತ್ತು ಜಿಗಜಿಣಗಿ ಸಾಹೇಬ್ರನ್ನ ಹಿಡ್ಕೊಂಡು ಹೇಳ್ಬೇಕಂದ್ರೆ ಎಲ್ಲ ಜನತಾ ಪರಿವಾರದಿಂದ ಬೆಳೆದು ಹೋದಂತ ಮಹಾನ್ ನಾಯಕರು. ಬೊಮ್ಮಾಯಿ ಸಾಹೇಬ್ರು ಇರ್ಬೋದು, ಜಿಗಜಿಣಗಿ ಸಾಹೇಬ್ರು ಇರ್ಬೋದು, ಇನ್ನು ಅನೇಕ ನಾಯಕರು ಎಲ್ಲರೂ ಜನತಾ ಪರಿವಾರದಿಂದ ಬೆಳೆದಂತ ನಾಯಕರು. ಜನತಾದಳ ಮತ್ತು ಬಿಜೆಪಿ ಎರಡು ಹೊಂದಾಣಿಕೆ ಬಹಳ ಬಹುಮುಖ್ಯ ಅನ್ನುವಂತ ರಾಷ್ಟ್ರೀಯ ನಾಯಕರಿಗೆ ಗಮನಕ್ಕೆ ಬಂದಾಗ ರಾಷ್ಟ್ರೀಯ ನಾಯಕರು ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬರ ಒಂದು ಕರೆಯದೊಂದಿಗೆ ತಾವು ನಮ್ಮ ಜೊತೆ ವಿಲನ ಆಗಿ ನಾವು ನೀವು ಹೊಂದಾಣಿಕೆಯಿಂದ ಮಾಡೋಣ ಅಂತ ಏನು ಪ್ರಧಾನಮಂತ್ರಿ ಮೋದಿ ಸಾಹೇಬರು, ಅಮಿತ್ ಶಾ ಸಾಹೇಬರು ನಮ್ಮ ದೇವೇಗೌಡ ಸಾಹೇಬರಿಗೆ ಮನವಿ ಮಾಡಿದ್ರು. ಆವಾಗ ನಾವು ಎರಡು ಸಲ, ಒಂದ್ಸಲ ಬಿಜೆಪಿ ಜೊತೆ ನಾವು ಸರ್ಕಾರ ಮಾಡಿದ್ದೀವಿ, ಒಂದ್ಸಲ ಕಾಂಗ್ರೆಸ್ಸಿನ ಜೊತೆ ನಾವು ಸರ್ಕಾರ ಮಾಡಿದ್ದೀವಿ. ಎರಡು ಸರ್ಕಾರಗಳ ನಡುವೆ ಯಾವ ಪಕ್ಷ ನಮ್ಮನ್ನ ಒಂದು ಒಳ್ಳೆಯ ಅಭಿವೃದ್ಧಿಯತ್ತ ಹೋಗ್ಲಿಕ್ಕೆ ಸರಳವಾಗಿ ಬಿಟ್ಕೊಟ್ಟಂತ ಪಕ್ಷ ಯಾವುದಂದ್ರೆ ಅದು ಬಿಜೆಪಿ. ಯಾಕಂದ್ರೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗ ನಾವು ಹಿಂದೆ ಸಾಲ ಮನ್ನಾ ಮಾಡುವಾಗ ಬಿಜೆಪಿ ನಾಯಕರು ನಮಗೆ ಯಾವತ್ತೂ ಆತಂಕ ಮಾಡಲಿಲ್ಲ. ಕೆಲವೊಂದು ನಮ್ಮ ಕುಮಾರಣ್ಣವರು ಕೆಲವೊಂದು ರೈತರಿಗೋಸ್ಕರ ತಗೊಂಡಂತ ಎಷ್ಟೋ ಕಾರ್ಯಕ್ರಮಗಳಿಗೆ ಆತಂಕ ಮಾಡಲಿಲ್ಲ. ಆದ್ರೆ ಕಾಂಗ್ರೆಸ್ಸಿನವರು ನಮ್ಮನ್ನು ಯಾವಾಗ ಕೆಡಬೇಕು, ನಮ್ಮನ್ನು ಯಾವಾಗ ಮೂಲಗುಂಪೆ ಮಾಡಬೇಕು, ಈ ಜನತಾದಳ ಮುಚ್ಚಬೇಕು ಅನ್ನುವಂತ ಕೆಟ್ಟ ದೃಷ್ಟಿಯಿಂದ ತಮ್ಮ ಒಂದು ಅನುಕೂಲಕ್ಕಾಗಿ ನಮ್ಮ ಜನತಾದಳದ ನಮ್ಮ ವರಿಷ್ಠರ ಮನೆ ಬಾಗಿಲಿಗೆ ಬಂದು ಕರ್ಕೊಂಡೋಗಿ ಪಕ್ಷ ನಡೆಸಿ ನಮಗೆ ಹೀನಾವಾಗಿ ತೊಂದರೆ ಕೊಟ್ಟಂತ ದಿವಸಗಳು ತಾವೆಲ್ಲ ಕಂಡಿದ್ದೀರಿ. ಅದಕ್ಕೋಸ್ಕರ ಈಗ ನಮ್ಮ ರಾಷ್ಟ್ರೀಯ ನಾಯಕಂತ ಸನ್ಮಾನ್ಯ ದೇವೇಗೌಡ ಸಾಹೇಬರು, ನಮ್ಮ ರಾಜ್ಯ ಕಂಡಂತ ಮಹಾನ್ ನಾಯಕ ಕುಮಾರಣ್ಣವರು ಏನು ಅಂದ್ರೆ ಅಮಿತ್ ಶಾಜಿ ಅವರಂತೆ ಹಾಗೂ ಪ್ರಧಾನಿಯವರು ಮಾಜಿ ನಮ್ಮ ಮೋದಿ ಸಾಹೇಬ್ರ ಜೊತೆ ಏನೊಂದು ನಿರ್ಣಯ ತಗೊಂಡಿದ್ರ.
ಆ ನಿರ್ಣಯ ನಮ್ಮ ಜಿಲ್ಲೆಯಲ್ಲ, ನಮ್ಮ ರಾಜ್ಯದಂತ ಜನತಾದಳ ನಾಯಕರು ಒಕ್ಕೂಟದಿಂದ ಅವರಿಗೆ ನಾವು ಗೌರವಿಸಿ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈಗ ನಾವು ತಮ್ಮ ಮುಖಾಂತರ ಹೇಳೋದಂದ್ರೆ, ನಾವು ಬೂತ್ ಕಮಿಟಿಲಿಂದ ಹಿಡ್ಕೊಂಡು ಜಿಲ್ಲಾ ಕಮಿಟಿಯವರೆಗೆ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತಿನ ದಿವಸ ನಾವು ಉತ್ಸಾಹದಿಂದ ಇಲ್ಲಿ ಕೂಡಿದ್ದೀವಿ. ನಮ್ಮ ನಾಯಕರು ಹೇಳಿದ ಪ್ರಕಾರ ಇವತ್ತು ಜಿಗಜಿಣಗಿ ಸಾಹೇಬ್ರನ್ನ ಮತ್ತೆ ತವರು ಮನೆಯಿಂದ ಗೆದ್ದಂಗೆ, ಮೊದಲೇ ಜನತಾದಳದಿಂದನೇ ಅವರು ನಾಯಕರಾಗಿ, ಹೋಮ್ ಮಿನಿಸ್ಟರ್ ಆಗಿ, ಕಂದಾಯ ಸಚಿವರಾಗಿ ಅನೇಕ ಬಾರಿ ಇಲ್ಲಿ ಸವಿದಂತ ನಾಯಕರು ಮತ್ತೆ ಜನತಾದಳನವರು ಹತ್ಕೊಂಡು ಹೋಗ್ತಾರೆ ಅನ್ನುವಂತ ಭರವಸೆ ಕೂಡ ಇವತ್ತು ನಮ್ಮೆಲ್ಲರಿಗಿದೆ. ಅದಕ್ಕೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ನಮ್ಮ ಪಕ್ಷದಲ್ಲಿ ಪದಾಧಿಕಾರಿಗಳಿರ್ಬೋದು, ಇವತ್ತು ಬಿಜೆಪಿ ಪದಾಧಿಕಾರಿಗಳಿರ್ಬೋದು, ಈ ಉಸ್ತುವಾರಿಗಳಿರ್ಬೋದು, ನಾವು ಯಾವುದೇ ಒಂದು ಎಲೆಕ್ಷನ್ದಲ್ಲಿ ಎರಡು ಪಕ್ಷಗಳ ಹೊಂದಾಣಿಕೆಯಿಂದ ನಾವು ಮುಕ್ತವಾಗಿ ನಾವೆಲ್ಲರೂ ಸೇರಿ ಇವತ್ತ ಬಿಜೆಪಿ ಸರ್ಕಾರನ ನಾವು ಮತ್ತೆ ಈ ದೇಶ ಕಂಡಂತ ಮಹಾನಾಯಕರು ಮೋದಿಜಿಯವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂತ ಒಂದು ಹಂಬಲದಿಂದ ನಾವೆಲ್ಲರೂ ಒಗ್ಗೂಡಿ ಕೆಲಸ ಮಾಡುವಂತ ನಾವು ನಿರ್ಧಾರ ತಗೊಂಡಿದ್ದೀವಿ.
ಆರಿಸ್ಬೇಕನ್ನಂತ. ಅದೇ ರೀತಿ ಈಗ ತಾನೇ ಹೇಳ್ದಂಗ ಜಿಗಜಿಣಗಿ ಸಾಹೇಬರು ಮೂಲತಃ ಜನತಾದಳದವ್ರೆ ಅವ್ರು. ಇವತ್ತು ಅವ್ರ ಅಭ್ಯರ್ಥಿ ಆಗ್ಯಾರಂದ್ರ ಇದನ್ನು ನಮ್ಮೆಲ್ಲರಿಗೂ ಖುಷಿ ಇರುವಂತಹ ಸಂಗತಿ. ಯಾಕಂದ್ರ ಬಹಳಷ್ಟು ಜನ ಜನತಾದಳ ಇವತ್ತ ಬಿಜೆಪಿ ಒಳಗದಾರ. ಸಾಕಷ್ಟು ನಾಯಕರ ಹೆಸರು ಹೇಳ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಸಿ ಸಿ ಪಾಟೀಲ್ ಇರ್ಬೋದು, ಸಾಕಷ್ಟು ಜನ ಎಲ್ಲರೂ ಇವತ್ತ ಹೋಗಿದ ಮ್ಯಾಗ ನಾವು ಸಹಿತ ಮೊದಲು ಬಿಜೆಪಿ ಒಳಗಿದ್ದೆ, ಇವತ್ತ ಜನತಾದಳ ಶಾಸಕರಾದ್ರೂ ಸಹಿತ ಮೊನ್ನೆ ರಾಜ್ಯ ನಮ್ಮ ಏನು ನಮ್ಮವನೇ ಬಾರಪ್ಪ ಅಂತ. ಆದ್ರ ಇವತ್ತು ಯಾವುದೇ ನಮ್ಮೊಳಗ ವ್ಯತ್ಯಾಸ ಇಲ್ಲ, ಎಲ್ಲರೂ ಸೇರ್ಕೊಂಡು ಎಲ್ಲಾ ಕಾರ್ಯಕರ್ತರ ವಿಶ್ವಾಸಕ್ಕೆ ತಗೊಂಡು ಅದೇ ರೀತಿ ನಮ್ಮ ಏನೇ ಇದ್ರು ಸಹಿತ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ಹಾಗೂ ಪಾರ್ಲಿಮೆಂಟ್ ಉಸ್ತುವಾರಿ ಸಮಿತಿ ಐತಿ, ಜನತಾದಳದ್ದು ಸಮಿತಿ ಐತಿ, ಬಿಜೆಪಿದು ಸಮಿತಿ ಐತಿ. ನಾವು ಕೂತು ಮಾತಾಡಿ ಬಗೆಹರಿಸ್ಕೊಂಡು ಯಾವ ರೀತಿ ಚುನಾವಣೆ ಮಾಡಿದ್ರೆ ನಮ್ಗೆ ಹೆಚ್ಚಿಗೆ ಅನುಕೂಲಕರ ಆಕೈತೆ ಅನ್ನೋಂತ ದೃಷ್ಟಿಕೋನದಾಗ. ಯಾಕಂದ್ರ ಯಾವುದೋ ಪಕ್ಷ ತಮ್ಮ ತಮ್ಮ ಕಾರ್ಯಕರ್ತರನ್ನ ಬಿಟ್ಕೊಡುವಂತ ಇದು ಇಲ್ಲ ಇಲ್ಲಿ. ಯಾಕಂದ್ರೆ ನಾವಾದ್ರೂ ಸಹಿತ ನಮ್ ಜೆಡಿಎಸ್ ಕಾರ್ಯಕರ್ತರನ್ನ ಬಿಟ್ಕೊಡುವಂತದ್ದು ಇಲ್ಲೇ ಇಲ್ಲ. ಯಾಕಂದ್ರ ಬಿಜೆಪಿ ಜೊತೆ ಸೇರಿವಿ, ಅವರು ಚುನಾವಣೆ ಮಾಡ್ತಾರೆ, ನಾವು ಚುನಾವಣೆ ಮಾಡ್ತೀವಿ. ಎಲ್ಲಾರ ಅಭ್ಯರ್ಥಿ ಒಬ್ರೇ ರಮೇಶ್ ಜಿಗಜಿಣಗಿ ಅವ್ರು. ಆದ್ರ ನಮ್ ನಮ್ ಕಾರ್ಯಕರ್ತರು ನಾವು ಏನ್ ಕೆಲಸ ಮಾಡ್ಬೇಕು, ಅವ್ರ ಕಾರ್ಯಕರ್ತರು ಏನ್ ಕೆಲಸ ಮಾಡ್ಬೇಕು, ಒಟ್ಟೆ ಕೂಡಿ ಏನ್ ಮಾಡ್ಬೇಕು ಅನ್ನುವಂಥದ್ದು ಏನ್ ಪಾರ್ಲಿಮೆಂಟರಿ ಜಿಲ್ಲಾ ಉಸ್ತುವಾರಿ ಸಮಿತಿಗಳಲ್ಲಿ ಏನ್ ನಾವು ಅದೀವಿ, ನಮ್ ಜನತಾದಳದಿಂದ 4-5 ಜನ ಅದೀವಿ, ಬಿಜೆಪಿಯಿಂದ ಅವ್ರ 4-5 ಜನ ಇರ್ಬೋದು. ಕೂತ್ ಮಾತಾಡಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತ ಕೆಲಸ ಮಾಡ್ತೀವಿ. ಇವತ್ತಿನ ದಿವಸ ಈ ಸಭೆಯನ್ನು ಕರೆದಿದ್ದು ಈ ಜಿಲ್ಲೆಗೆ ಒಂದು ಸಂದೇಶವನ್ನು ಹೋಗ್ಲಿ ಅನ್ನಂತ. ಯಾಕಂದ್ರ ಯಾರ ಬಲ್ಲಿನೂ ವ್ಯತ್ಯಾಸಗಳು ಬೇಡ.
ಕೆಲವು ಮಂದಿ ನಮ್ನ ಕರ್ದೇ ಇಲ್ರಿ, ನಾವು ಬಂದೇ ಇಲ್ರಿ ಅನ್ನೋಂಥದ್ದು ಆಗ್ಬಾರ್ದು ಅಂತೇಳಿ ಇವತ್ತ ನಮ್ಮ ಪಕ್ಷದ ಎಲ್ಲಾ 8 ಕ್ಷೇತ್ರದ ಮುಖಂಡರು ಹಾಗೂ ಬಿಜೆಪಿ ಎಲ್ಲ ನಾಯಕರು ಸೇರಿ ಇವತ್ತು ಏನಿದು ಪತ್ರಿಕಾಗೋಷ್ಠಿ ಉದ್ದೇಶ ಅಂದ್ರೆ ನಾವೆಲ್ಲರೂ ಒಂದೇಪ, ಎಲ್ಲರೂ ಕೂಡಿ ಇವತ್ತು ಚುನಾವಣೆ, ಲೋಕಸಭೆ ಚುನಾವಣೆಯನ್ನು ಎದುರಿಸ್ತೀವಿ, ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀವಿ ಅಂತ ಹೇಳಿ.
ರಾಜ್ಯದಲ್ಲಿ ನಮ್ಮ ಪಕ್ಷದ ಮುಗೀತಪ್ಪ, ಯಾವ ಕಾರಣಕ್ಕೂ ನಮ್ಮ ಪಕ್ಷ ಇನ್ನು ಅಧಿಕಾರಕ್ಕೆ ಬರೋದಿಲ್ಲ. ಒಂದ್ ಕಡೆ ದೇವೇಗೌಡರು, ಒಂದ್ ಕಡೆ ನಾನು ಆಗಿದೆವು. ಇಡೀ ರಾಜ್ಯದ ಹಳ್ಳಿ ಹಳ್ಳಿಗೆ ಭಾರತೀಯ ಜನತಾ ಪಕ್ಷ ಬೆಳೀತದ ಅಂತಕ್ಕಂಥದ್ದು ಮುನ್ನೋಟ ನನ್ನ ಕಲ್ಪನೆಗೆ ತಂದು ಕೊಟ್ಟವ್ರು ಯಾರು ಅಂದ್ರೆ ರಾಮಕೃಷ್ಣ ಹೆಗಡೆ ಅವರು. ಆದ್ರೆ ಅವ್ರು ಎಂದೂ ಕೂಡ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಹೋಗುವಂತ ಹೇಳಲಿಲ್ಲ. ಆದ್ರೂ ಒಂದು ಪರಿಕಲ್ಪನೆಯನ್ನ ನನಗೆ ಕೊಟ್ಟರು ಅಂತಕ್ಕಂಥ ಕಾರಣಕ್ಕಾಗಿ ಅವರ ದೇಹ ಬಿಟ್ಟು ಹೋದ ಮೇಲೆ, ಅವರು ಸ್ವರ್ಗಕ್ಕೆ ಹೋದ ಮೇಲೆ ನಾನೇ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಬಂದು ಸೇರ್ತೀನಿ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಮನೆಗೆ ಹೋಗಿ, ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಅವರು, ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರ್ತೀನಿ ಅಂದಾಗ ಅನಂತ್ ಕುಮಾರ್ ಅವರು, ಯಡಿಯೂರಪ್ಪನವರು ಅಲ್ಲಿ ಕರೆಸಿ ನನಗೆ ಆ ಪಕ್ಷಕ್ಕೆ ಯಡಿಯೂರಪ್ಪನವರು ಕರೆಸ್ಕೊಂಡು ನನಗೆ ಆ ಪಕ್ಷಕ್ಕೆ ಜಾಯಿನ್ ಮಾಡಿದ್ರು ನಿಜವಾಗಿ. ಆದ್ರೆ ಇವೆರಡೂ ಪಕ್ಷ ಒಂದಾಗಿದ್ದಿದ್ರೆ ಈ ರಾಜ್ಯದ ಗತಿ ಏನಾಗಿರ್ತಕ್ಕಂಥ ಅನ್ನೋದು ನನ್ನ ಮನಸ್ಸಿನಲ್ಲಿ ಅದ. ಈ ಎರಡೂ ಪಕ್ಷ ಒಂದಾಗಿದ್ರ ರಾಮಕೃಷ್ಣ ಹೆಗಡೆ ಅವರು, ಪಟೇಲರು, ಆಮೇಲೆ ದೇವೇಗೌಡರು ಒಂದಾಗಿದ್ರೆ ಈ ರಾಜ್ಯದಲ್ಲಿ ಇವತ್ತಿಗೂ ಕೂಡ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಿತ್ತು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ ಸಂಶಯ. ಆದರೂ ಕೂಡ ಅದನ್ನೆಲ್ಲವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ನಾನು 2004ರಲ್ಲಿ ಈ ಪಕ್ಷಕ್ಕೆ ಜಾಯಿನ್ ಆದಲ್ಲಿ ಪಕ್ಷ ಸಂಪೂರ್ಣವಾದಂಥ ನನಗೆ ಸಂಪೂರ್ಣ ಅಧಿಕಾರ ಕೊಟ್ಟಾರ. ನನ್ನ ಪಕ್ಷ ನನಗೆ ಬಹಳ ಮೆಚ್ಕೊಂಡದ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಒಂದಾಗಬೇಕು ಅಂತ ಹೇಳಿ ಏನು ನಿರ್ಣಯ ಮಾಡಿದ್ರು, ಅವತ್ತೇ ನಾನು ಅದನ್ನ ಸ್ವಾಗತ ಮಾಡಿದ್ದೀನಿ. ಇವತ್ತು ಕೂಡ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿ ಇಲ್ಲಿ ಕೆಲಸ ಮಾಡೋದ್ರಿಂದ ನನಗೂ ಕೂಡ ಬಹಳ ಸಂತೋಷದ. ಆದ್ರೆ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಜಾತ್ಯತೀತ ಜನತಾದಳದಿಂದ ಬಂದಿರತಕ್ಕಂಥ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾ ವಿನಂತಿ ಮಾಡ್ಕೋತೀನಿ, ನಾನು ಆ ಪಕ್ಷದವರಿಗೆ ವಿನಂತಿ ಮಾಡ್ಕೋತೀನಿ, ಇವು ಎರಡೂ ಪಕ್ಷಗಳನ್ನ ನಾನು ಅಧಿಕಾರದಾಗಿರ್ಲಿ ಬಿಡ್ಲಿ, ಇವ್ರನ್ನ ಒಂದೇ ಸಮನಾಗಿ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನನ್ನ ಪಕ್ಷ ಎಷ್ಟು ತಗೊಂಡದೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನ ನನ್ನ ಜಿಲ್ಲೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಎರಡೂ ಪಕ್ಷದ ಕಾರ್ಯಕರ್ತರನ್ನ, ಆಮೇಲೆ ಜಾತ್ಯತೀತ ಜನತಾ ಪಕ್ಷದ ಕಾರ್ಯಕರ್ತರನ್ನ ನಾನು ಜವಾಬ್ದಾರಿಯಿಂದ ಅವ್ರನ್ನ ಒಟ್ಟಾಗೆ ತಗೊಂಡು ಹೋಗ್ತೀನಿ. ನಾನು ಒಂದು ನನ್ನ ಸ್ವಭಾವ, ನೀನು ಯಾವ ಜಾತಿ ಅಥವಾ ಯಾವ ಪಕ್ಷ ಅಂತೇಳಿ ನಾನು ಇಡೀ ಜೀವಮಾನದಾಗ 45 ವರ್ಷ ನಾನು ಯಾರಿಗೂ ಕೇಳಿಲ್ಲ. ಬೇಕಾದಷ್ಟು ಜನ ಜನತಾದಳ ಶಾಸಕ, ಜನತಾದಳ ಕಾರ್ಯಕರ್ತರು ಬಂದಾರ, ಕಾಂಗ್ರೆಸ್ ಕಾರ್ಯಕರ್ತರು ಬಂದಾರ, ಅವ್ರ ಕೆಲಸಗಳನ್ನ ಕೈಲಿ ಆದಷ್ಟು ಮಾಡಿಕೊಟ್ಟಿದ್ದೀನಿ. ಕೆಲವೊಬ್ಬ ನನ್ನ ಕಾರ್ಯಕರ್ತರು ನನಗೆ ಬೈದಾರ, ಏನ್ರಿ ಮೊನ್ನೆನೇ ವಿರುದ್ಧ ಮಾಡ ನಾವು ಜನತಾದಳದವರು ಅಥವಾ ಕಾಂಗ್ರೆಸ್ನವರು ಅವ್ರ ಕೆಲಸ ಮಾಡಿ ಕಳಿಸ್ತೀರಿ ಅಂತ ಹೇಳಿ ಹೇಳಿದಾಗ ಸಮಾಧಾನ ಹೇಳಿ ಬಿಡ್ರೋ ಮಾರಾಯ, ಈಗ ವಿರೋಧ ಮಾಡಿರಲ್ಲ, ಮುಂದಿನ ಚುನಾವಣೆಯೊಳಗೆ ನಾನು ಪರವಾಗಿರ್ತಾರ ಅಂತಕ್ಕಂಥದ್ದು ನಾನು ಏನು ಒಡಿ ನುಡ್ದೀನಿ ಹಂಗೆ ಹಾಕೋತ್ ಹೊಂಟಾರ. ಅದಕ್ಕೆ ಮುಂದಿನ ದಿನಮಾನಗಳಲ್ಲೂ ಕೂಡ ಇದು ಏನು ಜಾತ್ಯತೀತ ಜನತಾದಳದವನ್ನ ನಾನು ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ನನ್ನ ಪಕ್ಷ ಒಂದಿದ್ರೂ ಕೂಡ ಆ ಎರಡೂ ಪಕ್ಷ ಒಂದಾಗಿರುವುದರಿಂದ ಅವ್ರನ್ನ ನಾನು ಜೊತೆಯಾಗಿ ಕರ್ಕೊಂಡು ಹೋಗ್ತೀನಿ. ಯಾರ ಮನಸ್ಸಲ್ಲಿ ಆ ಚಿಂತನೆ ಬೇಡ, ಇದು ನನ್ನ ಹಳೆ ಮನೆ, ನನ್ನ ಹಳೆ ಮನೆಯ ಕಾರ್ಯಕರ್ತರು ಅಂತಕ್ಕಂಥ ಭಾವನೆ ಬಹಳ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮನ್ನೆಲ್ಲ ಜೊತೆ ತಗೊಂಡು ಹೋಗ್ತೀನಿ ಅಂತಕ್ಕಂಥ ಜವಾಬ್ದಾರಿಯನ್ನ ನಾನು ತಗೋತೀನಪ್ಪ. ಎಲ್ಲರಿಗೂ ನಮಸ್ಕಾರ.